ಯಾವುದನ್ನು ಸಹಿಸಿಕೊಂಡರೂ ಇವುಗಳನ್ನು ಸಹಿಸಿಕೊಳ್ಳಲೇಬೇಡಿ ಎಂದಿದ್ದಾರೆ ಚಾಣಕ್ಯ. ಚಾಣಕ್ಯರ ನೀತಿಗಳಿಗೆ ನಮ್ಮ ಜೀವನವನ್ನು ರೂಪಿಸುವ ಶಕ್ತಿ ಇದೆ. ಚಾಣಕ್ಯ ನೀತಿಯಿಂದ ನಾವು ಪ್ರಗತಿಯನ್ನು, ಸಮಾಜದಲ್ಲಿ ಗೌರವವನ್ನು ಹಾಗೂ ಉತ್ತಮ ಜೀವನವನ್ನು ರೂಪಿಸಲು ಸಹಕಾರಿಯಾಗಿದೆ. ಓರ್ವ ವ್ಯಕ್ತಿ ತನ್ನ ಜೀವನದಲ್ಲಿ ಏನನ್ನು ಸಹಿಸಿಕೊಳ್ಳಬಾರದು ಗೊತ್ತೇ? ಇವುಗಳನ್ನು ಸಹಿಸಿಕೊಳ್ಳಲೇಬೇಡಿ ಎಂದಿದ್ದಾರೆ ಚಾಣಕ್ಯ. ಚಾಣಕ್ಯರು ತಮ್ಮ ಜೀವಿತಾವಧಿಯಲ್ಲಿ ನಮ್ಮ ಜೀವನವನ್ನು ಬದಲಾಯಿಸಬಲ್ಲ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಚಾಣಕ್ಯರ ಬೋಧನೆಗಳನ್ನು ನಾವು ನಮ್ಮ ಜೀವನದಲ್ಲಿ ಅನುಸರಿಸುವುದರಿಂದ ಅದೆಷ್ಟೋ ಕಷ್ಟದ ಪರಿಸ್ಥಿತಿಗಳಿಂದ ಅಥವಾ ಸಂಕಷ್ಟದಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಇದರಿಂದ ಜೀವನದಲ್ಲಿ ದುಃಖದಿಂದ ಮುಕ್ತಿ ಪಡೆಯಬಹುದು. ಚಾಣಕ್ಯರು ತಮ್ಮ ನೀತಿಯಲ್ಲಿ ಜನಸಾಮಾನ್ಯರಿಗೆ ಅನೇಕ ಉಪಯುಕ್ತ ವಿಷಯಗಳನ್ನು ಹೇಳಿದ್ದಾರೆ. ಜೀವನದಲ್ಲಿ ಈ ವಿಷಯಗಳನ್ನು ಸರಿಯಾಗಿ ಅನುಸರಿಸುವುದರಿಂದ ಒಬ್ಬ ವ್ಯಕ್ತಿಯು ಪ್ರಗತಿ ಹೊಂದುತ್ತಾನೆ. ಒಬ್ಬ ವ್ಯಕ್ತಿಯು ಚಾಣಕ್ಯ ನೀತಿಯ ನಿಯಮಗಳನ್ನು ಅನುಸರಿಸಿದರೆ ಅವನ ಜೀವನ ಯಶಸ್ವಿಯಾಗುತ್ತದೆ. ಚಾಣಕ್ಯರು ತಮ್ಮ ನೀತಿಯಲ್ಲಿ ಇಂತಹ ವ್ಯಕ್ತಿಯಿಂದ ದೂರವಿರಬೇಕೆಂದು ಕಡ್ಡಾಯವಾಗಿ ಹೇಳಿದ್ದಾರೆ. ಚಾಣಕ್ಯರ ನೀತಿಯ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ತಪ್ಪಿಯೂ ಈ ಒಂದು ವಿಚಾರವನ್ನು ಸಹಿಸಿಕೊಳ್ಳಬಾರದು. ಈ ವಿಚಾರವನ್ನು ಸಹಿಸಿಕೊಳ್ಳುವುದರಿಂದ ಇತರರಿಗೆ ನಿಮ್ಮ ಮೇಲಿದ್ದ ಗೌರವ ಹಾಳಾಗುವುದು. ನೀವು ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ. ಇದನ್ನು ಸಹಿಸಿಕೊಂಡರೆ ಜೀವನದುದ್ದಕ್ಕೂ ಉಸಿರುಗಟ್ಟಿ ಬದುಕಬೇಕು. ನಾವು ಅಪ್ಪಿತಪ್ಪಿಯೂ ಸಹಿಸಿಕೊಳ್ಳಬಾರದ ವಿಚಾರ ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ. ಅವಮಾನವನ್ನು ಸಹಿಸಿಕೊಳ್ಳದಿರಿ. ಯಾವುದೇ ಓರ್ವ ವ್ಯಕ್ತಿ ತನಗಾದ ಅವಮಾನವನ್ನು ಸಹಿಸಿಕೊಳ್ಳಬಾರದು. ಅವಮಾನವೆಂಬುದು ವಿಷಯಕ್ಕಿಂತಲೂ ಕಹಿಯಾದ ವಿಷಯವಾಗಿದೆ. ಇಂತಹ ಅವಮಾನವನ್ನು ಯಾವ ವ್ಯಕ್ತಿಯೂ ಸಹಿಸಿಕೊಳ್ಳಬಾರದು. ಕೆಲವೊಮ್ಮೆ ಇಂತಹ ಕೆಟ್ಟ ಸಂದರ್ಭಗಳು ಸೃಷ್ಟಿಯಾಗುವುದು. ನೀವು ಒತ್ತಾಯದಿಂದ ಅವಮಾನವನ್ನು ಸಹಿಸಿಕೊಂಡಾಗ ನಿಮ್ಮ ಸಂಪೂರ್ಣ ಜೀವನವನ್ನು ನೀವು ಹತಾಶೆಯಿಂದ ಕಳೆಯುವಂತಾಗುತ್ತದೆ. ಅವಮಾನವನ್ನು ಸಹಿಸಿಕೊಂಡು ಬದುಕುವುದು ಎಂದರೆ ನಮ್ಮನ್ನು ನಾವು ಉಸಿರುಗಟ್ಟಿಸಿಕೊಂಡು ಸಾಯುವುದಾಗಿದೆ. ಅವಮಾನವನ್ನು ಸಹಿಸಿಕೊಳ್ಳುವ ವ್ಯಕ್ತಿ ಬಯಸದೆಯೂ ಉಸಿರುಗಟ್ಟಿಸುತ್ತಾನೆ. ಈ ಕಾರಣದಿಂದಾಗಿ ವ್ಯಕ್ತಿಯು ಇನ್ನಷ್ಟು ನಿರಾಶೆ ಮತ್ತು ದುಃಖವನ್ನು ಅನುಭವಿಸುತ್ತಾನೆ. ಇದರಿಂದ ಅವನಿಗೆ ಯಾವುದೇ ಕೆಲಸ ಮಾಡಲು ಮನಸ್ಸು ಒಪ್ಪುವುದಿಲ್ಲ. ಅವಮಾನಗಳನ್ನು ನಿರ್ಲಕ್ಷಿಸಬೇಡಿ. ಯಾರಾದರೂ ನಿಮ್ಮನ್ನು ಒಮ್ಮೆ ಅವಮಾನಿಸಿದರೆ ನಿಮ್ಮ ಇಚ್ಛೆಯಂತೆ ನೀವು ಅವನನ್ನು ನಿರ್ಲಕ್ಷಿಸಬಹುದು. ಯಾರಾದರೂ ನಿಮ್ಮನ್ನು ಪದೇ ಪದೇ ಅವಮಾನಿಸುತ್ತಿದ್ದರೆ ನೀವು ಅವನಿಗೆ ಖಂಡಿತವಾಗಿ ಪ್ರತಿಕ್ರಿಯಿಸಬೇಕು. ಯಾವುದೇ ಕಾರಣವಿಲ್ಲದೆ ಅವಮಾನವನ್ನು ಸಹಿಸಿಕೊಳ್ಳುವುದು ತಪ್ಪು. ಪದೇ ಪದೇ ಅವಮಾನಗಳನ್ನು ಅನುಭವಿಸುವ ವ್ಯಕ್ತಿಯ ಸ್ಥಾನಮಾನವು ಸಮಾಜದಲ್ಲಿ ಕಡಿಮೆಯಾಗುತ್ತದೆ. ಇದರಿಂದಾಗಿ ಸಮಾಜದಲ್ಲಿನ ಜನರು ಅವನನ್ನು ಇಷ್ಟಪಡದೆ ದೂರವಿರಲು ಪ್ರಯತ್ನಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಯಾರಾದರೂ ನಿಮ್ಮನ್ನು ಅವಮಾನಿಸುತ್ತಿದ್ದರೆ ಅವನನ್ನು ನಿಯಂತ್ರಿಸುವುದು ತುಂಬಾನೇ ಮುಖ್ಯ. ಇಲ್ಲದಿದ್ದರೆ ಯಾವುದೇ ತಪ್ಪಿಲ್ಲದಿದ್ದರೂ ಸಮಾಜದಲ್ಲಿ ನಿಮ್ಮ ಗೌರವ ಹಾಳಾಗಬಹುದು. ಇತರರು ನಿಮ್ಮನ್ನು ಅವಮಾನಿಸಿದಾಗ ಬಾಯಿ ಮುಚ್ಚಿಕೊಂಡು ಬರುವ ಬದಲು ಅವರನ್ನು ಎದುರಿಸಲು ಪ್ರಯತ್ನಿಸಿ. ಅವರು ಮಾಡಿದ ಅವಮಾನಕ್ಕೆ ತಕ್ಕ ಪ್ರಾಯಶ್ಚಿತ್ತವನ್ನು ನೀಡಿ. ಇದರಿಂದ ನಿಮ್ಮ ಜೀವನ ಉತ್ತಮವಾಗಿರುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.